ನಿಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಕೊರತೆ ಇದ್ದರೆ ಮೂಳೆ ನೋವು, ಸ್ನಾಯು ಸೆಳೆತ, ಉಗುರು ಮುರಿತ, ಚರ್ಮ ಒಣಗುವುದು, ಆಯಾಸ ಇವು ಎಲ್ಲವೂ ಸಾಮಾನ್ಯ. ನೀವು ಲಕ್ಷಣಗಳನ್ನು ಕಡೆಗಣಿಸಿದ್ರೆ ಮುಂದೆ ಆಸ್ಟಿಯೋಪೋರೋಸಿಸ್ವರೆಗೂ ಹೋಗಬಹುದು ಅನ್ನೋದು ನಿಮಗೆ ಗೊತ್ತಾ? ಇಂದು ನಾವು ತಿಳಿದುಕೊಳ್ಳೋದು ಕ್ಯಾಲ್ಸಿಯಂ ಕೊರತೆ ದೇಹದೊಳಗೆ ಹೇಗೆ ಸೈಲೆಂಟಾಗಿ ಸಮಸ್ಯೆಗಳನ್ನು ಮಾಡುತ್ತೆ ಮತ್ತು ಇದನ್ನು ಹೇಗೆ ತಡೆಗಟ್ಟೋದು ಅಂತ. ಮನುಷ್ಯನ ದೇಹ ಆರೋಗ್ಯಕರವಾಗಿ ಹಾಗೂ ದೇಹದ ಒಳಗಿನ ಎಲ್ಲ ಅಂಗಗಳು ಕೂಡ ಸರಿಯಾಗಿ ಕಾರ್ಯನಿರ್ವಹಿಸಬೇಕು ಅಂದರೆ ನಾವು ಸೇವನೆ ಮಾಡುವ ಆಹಾರ ಪದಾರ್ಥಗಳಲ್ಲಿ ಸಿಗುವ ವಿವಿಧ ಬಗೆಯ ವಿಟಮಿನ್ಸ್, ಪ್ರೋಟೀನ್ಸ್, ನಾರಿನಾಂಶ, ಕಾರ್ಬೋಹೈಡ್ರೇಟ್ ಅಂಶಗಳು, ಕ್ಯಾಲ್ಸಿಯಂ ಹಾಗೂ ಇತರ ಬಗೆಯ ಖನಿಜಾಂಶಗಳು ದೇಹಕ್ಕೆ ಇಂತಿಷ್ಟು ಪ್ರಮಾಣದಲ್ಲಿ ಸಿಗಬೇಕು. ಇಲ್ಲವಾದರೆ ದೇಹದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಪ್ರಮುಖವಾಗಿ ಕ್ಯಾಲ್ಸಿಯಂನಂತಹ ಪ್ರಮುಖ ಪೋಷಕಾಂಶಗಳಲ್ಲಿಯೂ ಸಮಸ್ಯೆ ಉಂಟಾಗಬಹುದು. ಮುಖ್ಯವಾಗಿ ಕ್ಯಾಲ್ಸಿಯಂನಂತಹ ಪ್ರಮುಖ ಪೋಷಕಾಂಶಗಳಲ್ಲಿಯೂ ಸಮಸ್ಯೆ ಉಂಟಾಗಬಹುದು. ಇನ್ನು ನಮಗೆಲ್ಲ ಗೊತ್ತೇ ಇರುವ ಹಾಗೆ ಕ್ಯಾಲ್ಸಿಯಂ ಅಂಶ ಎನ್ನುವುದು ಆರೋಗ್ಯಕರ ಮೂಳೆಗಳು ಮತ್ತು ಹಲ್ಲುಗಳಿಗೆ ಅತ್ಯವಶ್ಯಕವಾಗಿ ಬೇಕಾಗುತ್ತದೆ ಎಂದು ನಾವು ಅಂದುಕೊಂಡಿರುತ್ತೇವೆ. ಆದರೆ ಇದರ ಪ್ರಯೋಜನಗಳು ಇಷ್ಟಕ್ಕೆ ಮಾತ್ರ ನಿಂತಿಲ್ಲ. ಬದಲಿಗೆ ಸ್ನಾಯು ಸಂಕೋಚನ, ನರಮಂಡಲ ಮತ್ತು ಹೃದಯ ಬಡಿತವನ್ನು ನಿಯಂತ್ರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಅಷ್ಟೇ ಅಲ್ಲದೆ ನರಗಳ ಕಾರ್ಯಗಳನ್ನು ನಿಯಂತ್ರಿಸುವಲ್ಲಿಯೂ ಇವುಗಳ ಪಾತ್ರ ಮರೆಯುವ ಹಾಗಿಲ್ಲ. ಹಾಗಾಗಿ ದೇಹದಲ್ಲಿ ಈ ಪ್ರಮುಖ ಪೋಷಕಾಂಶಗಳಲ್ಲಿ ಕೊರತೆ ಉಂಟಾದಾಗ ಒಂದಲ್ಲ ಹಲವು ರೀತಿಯಲ್ಲಿ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. 1. ಮೂಳೆಗಳ ನೋವು ಮತ್ತು ಸ್ನಾಯು ಸೆಳೆತ. ಇದು ಕ್ಯಾಲ್ಸಿಯಂ ಕೊರತೆಯ ಸಾಮಾನ್ಯ ಲಕ್ಷಣವಾಗಿದೆ. ನಮ್ಮ ದೇಹದ ಕ್ಯಾಲ್ಸಿಯಂನ 99% ನಮ್ಮ ಮೂಳೆಗಳು ಮತ್ತು ಹಲ್ಲುಗಳಲ್ಲಿ ಸಂಗ್ರಹವಾಗಿರುತ್ತದೆ ಮತ್ತು ಕೊರತೆಯು ಅವುಗಳ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ಮೂಳೆಗಳು ದುರ್ಬಲಗೊಳ್ಳಲು ಪ್ರಾರಂಭಿಸುತ್ತವೆ. ಇದು ನಿರಂತರ ನೋವಿಗೆ ಕಾರಣವಾಗಬಹುದು. ಸ್ನಾಯು ಸಂಕೋಚನ ಮತ್ತು ವಿಶ್ರಾಂತಿಗೆ ಕ್ಯಾಲ್ಸಿಯಂ ಸಹ ಅತ್ಯಗತ್ಯ. ಕೊರತೆಯು ಸ್ನಾಯುಗಳ ಬಿಗಿತ, ಸೆಳೆತ ಮತ್ತು ಒತ್ತಡಗಳಿಗೆ ಕಾರಣವಾಗಬಹುದು. ಈ ಸೆಳೆತಗಳು ವಿಶೇಷವಾಗಿ ತೊಡೆಗಳು, ತೋಳುಗಳು ಮತ್ತು ಕಂಕುಳುಗಳಲ್ಲಿ ಕಂಡುಬರುತ್ತದೆ. 2. ಆಯಾಸ ಮತ್ತು ವೀಕ್ನೆಸ್. ವಿಪರೀತ ಸುಸ್ತು, ಆಯಾಸ ಕಾಣಿಸಿಕೊಳ್ಳುವುದು, ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಳ್ಳಲು ಆಗದಿರುವುದು ಅಥವಾ ದಿನಪೂರ್ತಿ ರೆಸ್ಟ್ ಮಾಡಿದರೂ ಕೂಡ ಸುಸ್ತು, ವೀಕ್ನೆಸ್ ಆಗುತ್ತಿದ್ದರೆ ಕ್ಯಾಲ್ಸಿಯಂ ಕೊರತೆ ಸಂಕೇತವಾಗಿರಬಹುದು. ದೇಹದಲ್ಲಿನ ಶಕ್ತಿಯ ಚಯಾಪಚಯ ಕ್ರಿಯೆಗಳಲ್ಲಿ ಕ್ಯಾಲ್ಸಿಯಂ ಪ್ರಮುಖ ಪಾತ್ರ ವಹಿಸುತ್ತದೆ. ಕೊರತೆಯು ಶಕ್ತಿಯ ಮಟ್ಟ ಕಡಿಮೆಯಾಗಲು ಕಾರಣವಾಗಿರಬಹುದು. ಇದು ಕಿರಿಕಿರಿ, ಒತ್ತಡ ಮತ್ತು ಗಮನದ ಕೊರತೆಗೆ ಕಾರಣವಾಗಬಹುದು. 3. ಉಗುರುಗಳು ಮತ್ತು ಚರ್ಮದ ಮೇಲೆ ಪರಿಣಾಮ.
ಕ್ಯಾಲ್ಸಿಯಂ ಕೊರತೆಯು ಉಗುರುಗಳು ಸುಲಭವಾಗಿ ತುಂಡುಗಳಾಗಲು ಕಾರಣವಾಗಬಹುದು. ಅವುಗಳ ಮೇಲೆ ಬಿಳಿ ಚುಕ್ಕೆಗಳು ಕಾಣಿಸಿಕೊಳ್ಳಬಹುದು ಮತ್ತು ಅವು ಸುಲಭವಾಗಿ ಮುರಿಯಬಹುದು. ಅದೇ ರೀತಿ ಚರ್ಮವು ಒಣಗಿದ ಮತ್ತು ನಿರ್ಜೀವವಾಗಿ ಕಾಣಿಸಬಹುದು. ಚರ್ಮದ ಪುನರ್ಯೌವನಗೊಳಿಸುವಿಕೆಗೆ ಕ್ಯಾಲ್ಸಿಯಂ ಸಹ ಅತ್ಯಗತ್ಯ. ಆದ್ದರಿಂದ ಕೊರತೆಯು ಚರ್ಮದ ಸಮಸ್ಯೆಗಳಿಗೆ ಕಾರಣವಾಗಬಹುದು. 4. ಹಲ್ಲಿನ ಸಮಸ್ಯೆಗಳು. ಮೂಳೆಗಳು ಬಾಧಿತವಾಗಿರುವಂತೆಯೇ ಹಲ್ಲುಗಳು ಸಹ ಕ್ಯಾಲ್ಸಿಯಂ ಕೊರತೆಯಿಂದ ಪ್ರತಿರಕ್ಷಿತವಾಗಿರುವುದಿಲ್ಲ. ಕ್ಯಾಲ್ಸಿಯಂ ಕೊರತೆಯ ಲಕ್ಷಣಗಳಲ್ಲಿ ದುರ್ಬಲಗೊಂಡ ಹಲ್ಲುಗಳು, ಊದಿಕೊಂಡ ಒಸಡುಗಳು, ಹುಳುಕು ಹಲ್ಲುಗಳ ಸಮಸ್ಯೆಯ ಜೊತೆಗೆ ಹಲ್ಲಿನ ಬೇರುಗಳು ಕೂಡ ದುರ್ಬಲಗೊಳ್ಳುವುದು. ಮಕ್ಕಳಲ್ಲಿ ಈ ಪ್ರಮುಖ ಪೋಷಕಾಂಶದ ಕೊರತೆ ಕಾಣಿಸಿಕೊಂಡರೆ ಹಲ್ಲಿನ ಬೆಳವಣಿಗೆಯ ಮೇಲೂ ಪರಿಣಾಮ ಬೀರುತ್ತದೆ. 5. ನರಮಂಡಲಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತದೆ. ಕ್ಯಾಲ್ಸಿಯಂ ನರಮಂಡಲದ ಸರಿಯಾದ ಕಾರ್ಯನಿರ್ವಹಣೆಗೆ ಅತ್ಯಗತ್ಯ. ಇದು ನರಗಳ ಮೂಲಕ ಸಂಕೇತಗಳನ್ನು ರವಾನಿಸಲು ಸಹಾಯ ಮಾಡುತ್ತದೆ. ಅದು ನೇರವಾಗಿ ನರಗಳ ಮೇಲೆ ಪರಿಣಾಮ ಬೀರುತ್ತದೆ. ಇದು ಕೈಗಳು, ಪಾದಗಳು ಮತ್ತು ಬೆರಳುಗಳಲ್ಲಿ ಮರಗಟ್ಟುವಿಕೆ, ಜುಮ್ಮೆನಿಸುವಿಕೆ ಅಥವಾ ಪಿನ್ ಮತ್ತು ಸೂಜಿ ಸಂವೇದನೆಗೆ ಕಾರಣವಾಗಬಹುದು. ತೀವ್ರವಾದ ಪ್ರಕರಣಗಳಲ್ಲಿ ಸ್ನಾಯು ಸೆಳೆತ, ಸ್ಮರಣಾಶಕ್ತಿ ನಷ್ಟ ಮತ್ತು ರೋಗಗ್ರಸ್ತವಾಗುವಿಕೆಗಳು ಸಹ ಸಂಭವಿಸಬಹುದು. 6. ಆಸ್ಟಿಯೋಪೊರೋಸಿಸ್ ಹೆಚ್ಚಾಗಬಹುದು. ಕ್ಯಾಲ್ಸಿಯಂ ಮೂಳೆಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ಕ್ಯಾಲ್ಸಿಯಂ ಕೊರತೆಯು ಮೂಳೆಗಳನ್ನು ದುರ್ಬಲಗೊಳಿಸುತ್ತದೆ ಮತ್ತು ಮುರಿತವಾದ ಅಪಾಯವನ್ನು ಹೆಚ್ಚಿಸುತ್ತದೆ. ಗಾಯದ ಅಪಾಯವನ್ನು ಹೆಚ್ಚಿಸುತ್ತದೆ. ಕಾಲಾನಂತರದಲ್ಲಿ ಮೂಳೆಗಳು ಪೋಷಕಾಂಶಗಳ ಕೊರತೆಯನ್ನು ಅನುಭವಿಸುತ್ತವೆ. ಇದು ಆಸ್ಟಿಯೋಪೊರೋಸಿಸ್ಗೆ ಕಾರಣವಾಗಬಹುದು. ಕ್ಯಾಲ್ಸಿಯಂ ಕೊರತೆಯು ಕಾಲುಗಳಲ್ಲಿ ನಿರಂತರ ನೋವನ್ನು ಉಂಟುಮಾಡುತ್ತದೆ. 7. ಸ್ನಾಯುಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಕ್ಯಾಲ್ಸಿಯಂ ಕೊರತೆಯು ಸ್ನಾಯು ನೋವು, ಸೆಳೆತ, ಕೈ ಮತ್ತು ಕಾಲುಗಳಲ್ಲಿ ನೋವು, ಮರಗಟ್ಟುವಿಕೆ ಮತ್ತು ಜುಮ್ಮೆನಿಸುವಿಕೆ ಕಾರಣವಾಗಬಹುದು. ಕ್ಯಾಲ್ಸಿಯಂ ಕೊರತೆಯು ವಯಸ್ಸಾದಂತೆ ಹೆಚ್ಚಾಗುತ್ತದೆ. ಕ್ಯಾಲ್ಸಿಯಂ ಕೊರತೆಯನ್ನು ಬೇಗ ಗುರುತಿಸಿದರೆ ದೇಹದ ಹಲವಾರು ದೊಡ್ಡ ಸಮಸ್ಯೆಗಳನ್ನು ತಡೆಯಬಹುದು. ಹೆಚ್ಚು ನೋವು ಬಂದು ಜೀವನ ಕಷ್ಟ ಆಗುವ ಮೊದಲು ಇಂದೇ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಈ ಮಾಹಿತಿ ಉಪಯುಕ್ತವಾಯಿತು ಅನ್ಸಿದ್ರೆ ನಿಮ್ಮ ಅನುಭವಗಳನ್ನು ಕಮೆಂಟ್ನಲ್ಲಿ ಹೇಳಿ. ಇಂತಹ ಇನ್ನಷ್ಟು ಆರೋಗ್ಯಕರ ಮಾಹಿತಿ ಬೇಕಿದ್ದರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಆರೋಗ್ಯವೇ ಸಂಪತ್ತು, ಅದನ್ನು ಕಾಪಾಡುವುದು ನಮ್ಮ ಕೈಯಲ್ಲಿದೆ.